ಸರ್ ಹೇಳಿ ಸರ್.
ರಾಜ್ಯದ ಎಲ್ಲ ಆತ್ಮೀಯ ಕಾರ್ಯಕರ್ತ ಸಹೋದರ ಬಂಧುಗಳೇ, ಈಗ ಎಲ್ಲ ಒಂದು ಕಾರ್ಯಕರ್ತರ ಹಿತದೃಷ್ಟಿಯಿಂದ ಕಾರ್ಯಕರ್ತರ ಜೀವನ ಭದ್ರತೆಯನ್ನು ಕಲ್ಪಿಸ್ಕೊಡ್ಬೇಕಾಗಿರೋದ್ರಿಂದ ರಾಜ್ಯದಲ್ಲಿರುವಂಥ ಎಲ್ಲ ಸಂಘಟನೆಗಳು ಕೂಡ ಜೊತೆ ಜೊತೆಗೆ ಹೋಗಬೇಕು, ಜೊತೆ ಜೊತೆಗೆ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತೇಳಿ ಒಂದು ತೀರ್ಮಾನವನ್ನು ಮಾಡಿ ಈಗಾಗಲೇ ಹಲವಾರು ಅದು ಎಲ್ಲ ಜಿಲ್ಲಾಧ್ಯಕ್ಷರುಗಳ ಜೊತೆಗೇನೂ ಕೂಡ ನಾವು ಕಾನ್ಫರೆನ್ಸ್ ಮೂಲಕ ವಿಡಿಯೋ ಏನು ಗೂಗಲ್ ಮೀಟ್ ಮೂಲಕ ಸಭೆಯನ್ನು ಮಾಡಿದ್ದೀವಿ. ಆ ಸಭೆಯಲ್ಲಿ ವ್ಯಕ್ತವಾಗಿರುವಂಥ ಒಂದು ಅಭಿಪ್ರಾಯದಂತೆ ನಾವು ಒಂದು ಇಪ್ಪತ್ತೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೈದನೇ ತಾರೀಕು ಶ್ರೀರಂಗಪಟ್ಟಣದ ಒಂದು ಶ್ರೀರಂಗನಾಥ ಸ್ವಾಮಿ ದೇವಸ್ಥಾನದಿಂದ ಬೆಳಗ್ಗೆ ಹತ್ತು ಗಂಟೆಗೆ ಪಾದಯಾತ್ರೆಯನ್ನು ಚಾಲನೆ ಕೊಟ್ಟು ಇಪ್ಪತ್ನಾಲ್ಕನೇ ತಾರೀಕು ತನಕ ನಾವು ಪಾದಯಾತ್ರೆಯನ್ನು ಮಾಡಿ ಮೈಸೂರಿಗೆ ಇಪ್ಪತ್ತೈ ನಾಲ್ಕನೇ ತಾರೀಕಿನಿಂದ ಜೆ ಕೆ ಗ್ರೌಂಡ್ ಮೈಸೂರು ಇಲ್ಲಿ ಅನಿರ್ದಿಷ್ಟಾವಧಿಯವರೆಗೆ ಒಂದು ದ ಪ್ರತಿಭಟನಾ ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ. ಇದು ಸಾಮೂಹಿಕ ನಾಯಕತ್ವದ ಅಡಿಯಲ್ಲಿ ಹಮ್ಮಿಕೊಂಡಿರುವಂಥ ಕಾರ್ಯಕ್ರಮ ಆಗಿರೋದ್ರಿಂದ ತಾವು ಯಾರೂ ಕೂಡ ಗೊಂದಲಗಳಿಗೆ ಒಳಗಾಗಬಾರ್ದು. ಪ್ರತಿಯೊಬ್ಬ ಕಾರ್ಯಕರ್ತರು ಕೂಡ ಇದರಲ್ಲಿ ನಾನು ಹೇಳಬೇಕು, ಮೇಟಿ ಅವರು ಹೇಳಬೇಕು, ಸುಬ್ರಹ್ಮಣ್ಯಂ ಅವರು ಹೇಳಬೇಕು, ದೇವರಾಜ್ ಅವರು ಹೇಳಬೇಕು, ಮೇ ಮತ್ತು ಪಾಟೀಲ್ ಅವರು ಹೇಳಬೇಕು, ಮತ್ತು ಪ್ರವೀಣ್ ಪ್ರವೀಣ್ ಅವರು ಹೇಳಬೇಕು ಅಂತೇಳಿ ಯಾರೂ ಕೂಡ ಅನ್ಯಥಾ ಯಾರೂ ಕೂಡ ಭಾವಿಸಬಾರ್ದು ಇಲ್ಲಿ. ಸೊ ಹೀಗಾಗಿ ಎಲ್ಲ ಒಂದು ಕಾರ್ಯಕರ್ತರ ಹಿತದೃಷ್ಟಿಯಿಂದ ನಾವು ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಇಲ್ಲಿ ಅವ್ರ ಮೇಲೂ ಇವ್ರ ಕೀಳು ಇವರು ಯಾವುದೂ ಭಾವನೆ ನಮ್ಮಲ್ಲಿಲ್ಲ. ಹಾಗಾಗಿ ಯಾರೂ ಕೂಡ ಬೇರೆ ಅವಕಾ ಅವಕಾಶಗಳಿಗೆ ಕಿವಿಗೊಡದೆ ಅನ್ಯಥಾ ಯಾರೂ ಕೂಡ ಭಾವಿಸದೆ ಇದೇ ನಮ್ಮ ಆಹ್ವಾನ ಎಂದು ಮನ್ನಿಸಿ ತಾವೆಲ್ಲರೂ ಕೂಡ ಒಂದು ಸೈನಿಕರಾಗಿ ತಂಡೋಪತಂಡವಾಗಿ ಬಂದು ಪ್ರತಿಯೊಬ್ಬರೂ ಕೂಡ ಈ ಹೋರಾಟದಲ್ಲಿ ಭಾಗವಹಿಸಬೇಕು. ನ ಭೂತೋ ನ ಭವಿಷ್ಯತಿ ಆ ಒಂದು ಹಿನ್ನೆಲೆಯಲ್ಲಿ ನಾವು ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ನಾವು ನಿರ್ಧಾರ ಮಾಡಿದ್ದೀವಿ. ಹಾಗಾಗಿ ತಾವೆಲ್ಲರೂ ಕೂಡ ಬರ್ತೀರಾ ಅಂತೇಳಿ ನಾನು ಮತ್ತು ಮೇಟಿಯವರು, ಸುಬ್ರಹ್ಮಣ್ಯಂ ಅವರು, ದೇವರಾಜ್ ಅವರು, ಪಾಟೀಲ್ ಅವರು ಮತ್ತು ನಮ್ಮೆಲ್ಲ ನಾಯಕರುಗಳು ಏನಿದ್ದಾರೆ, ಜಿಲ್ಲಾ ಮಟ್ಟದಲ್ಲಿ ನಾಯಕರುಗಳು, ತಾಲೂಕು ಮಟ್ಟದ ನಾಯಕರುಗಳು ಮತ್ತು ಆಯಾ ಗ್ರಾಮ ಪಂಚಾಯಿತಿ ಪ್ರತಿಯೊಬ್ಬ ಒಂದು ಕಾರ್ಯಕರ್ತರು ಕೂಡ ಇಲ್ಲಿ ಬಹಳ ಮುಖ್ಯವಾಗಿದೆ. ಅವರೆಲ್ಲರೂ ಕೂಡ ಒಂದು ಹೋರಾಟದಲ್ಲಿ ಮುಂಚೂಣಿಯಲ್ಲಿ ನಿಂತು ತನ್ನದು ತಮ್ಮ ಕಾರ್ಯಕ್ರಮ ಅಂತೇಳಿ ತಮ್ಮ ಹೋರಾಟ ಇದು ಅಂತೇಳಿ ಬಿಂಬಿಸಿ ಪ್ರತಿಯೊಬ್ಬರೂ ಕೂಡ ಇಲ್ಲಿ ಭಾಗಿದಾರರು, ಪ್ರತಿಯೊಬ್ಬರೂ ಕೂಡ ನಾಯಕರೇ. ಹಾಗಾಗಿ ಎಲ್ಲರೂ ಕೂಡ ಬೇರೆ ಯಾವುದಕ್ಕೂ ಅವಕಾಶವನ್ನು ಮಾಡಿಕೊಡದೆ ಇಲ್ಲಿ ಎಲ್ಲ B R W, U R W, M R W ಅವರ ಭವಿಷ್ಯತ್ತಿಗಾಗಿ ಒಂದು ನಾವು ಒಂದು ಪ್ರೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದ್ರಿಂದ ತಾವೆಲ್ಲರೂ ಕೂಡ ಸೈನ್ಯೋಪಾದಿಯಲ್ಲಿ ಸಾಗರೋಪಾದಿಯಲ್ಲಿ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ನಮ್ಮ ಒಂದು ಪದ್ಧತಿಯನ್ನ ಸರ್ಕಾರಕ್ಕೆ ಸಾಟಿ ಹೇಳ್ಬೇಕು, ಸಾರಿ ಹೇಳ್ಬೇಕು ಅಂತೇಳಿ ಈ ಮೂಲಕ ಈ ಒಂದು ಸುದ್ದಿವಾಹಿನಿ ಮೂಲಕ ತಮಗೆ ಮನವಿಯನ್ನ ಮಾಡ್ತಾ ಇದ್ದೀವಿ.
ಸರ್, ಪ್ರತಿಭಟನಾ ರ್ಯಾಲಿ
ಕೃಷ್ಣಪ್ಪ ಹಾಗೂ ಮೇಟಿ.
ಪ್ರತಿಭಟನಾ ರ್ಯಾಲಿ ಒಂದು ನಿಮಿಷ ಸರ್, ಪ್ರತಿಭಟನಾ ರ್ಯಾಲಿ ನಿಮಗೆ ಸ್ಟಾರ್ಟ್ ಆಗೋದು ಶ್ರೀರಂಗಪಟ್ಟಣ ಅಂತ ಹೇಳಿದ್ರ.
ಹಾಂ,
ಈಗ ರಾಜ್ಯದ ಎಲ್ಲ ಕಾರ್ಯಕರ್ತರು ಶ್ರೀರಂಗಪಟ್ಟಣ ಬಂದು ತಲುಪಬೇಕಾ?
ಪ್ರತಿಭಟನಾ?
ಪ್ರತಿಭಟನಾ ರ್ಯಾಲಿ ಅಂದರೆ ಪಾದಯಾತ್ರೆ ಶ್ರೀರಂಗಪಟ್ಟಣದಿಂದ ಆರಂಭ ಆಗುತ್ತೆ ಅಂತ ಹೇಳ್ತಾ ಇದ್ದೀರಾ?
ಹೌದೌದು, ಶ್ರೀರಂಗಪಟ್ಟಣದ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ನಾವು ಪ್ರತಿಭಟನೆಯನ್ನ, ಆ ರ್ಯಾಲಿಗೆ ಒಂದು ಪಾದಯಾತ್ರೆಗೆ ಅದೇ ಪಾದಯಾತ್ರೆಗೆ ನಾವು ಚಾಲನೆಯನ್ನ ಕೊಡ್ತಾ ಇದ್ದೀವಿ.
ಬೆಳಗ್ಗೆ ಹತ್ತು ಗಂಟೆಗೆಲ್ಲ ಜಮಾವಣೆ ಆಗಬೇಕು.
ಬೆಳಗ್ಗೆ ಬೆಳಗ್ಗೆ ಹತ್ತು ಗಂಟೆಗೆಲ್ಲನೂ ಕೂಡ ರಾಜ್ಯದ ಮೂಲೆ ಮೂಲೆಗಳಿಂದ ಪ್ರತಿಯೊಬ್ಬ ಕಾರ್ಯ.
ಹಲೋ
ಹಲೋ
ಮೇಟಿ ಸರ್ ಮುಂದುವರ್ಸಿ, ಮೇಟಿ ಸರ್ ಮುಂದುವರ್ಸಿ.
ಹಲೋ ಈಗ ಈಗ ಸರ, ಶ್ರೀರಂಗಪಟ್ಟಣದ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಇಪ್ಪತ್ತೊಂದನೇ ತಾರೀಕು ಅಲ್ಲಿ ನಾವೆಲ್ಲರಿಗೂ ಕೂಡ ರಾಜ್ಯದ ವಿವಿಧ ಜಿಲ್ಲೆಯಿಂದ ಮೂಲೆ ಮೂಲೆಯಿಂದ ಕಾರ್ಯಕರ್ತರು ಅಲ್ಲಿ ಭಾಗವಹಿಸಬೇಕು. ಅಲ್ಲಿಂದನೇ ಪಾದಯಾತ್ರೆ ಎರಡು ದಿನ ಮೈಸೂರಿಗೆ ಹೋಗುತ್ತೆ.
ಓಕೆ
ಹಾಂ, ಇಪ್ಪತ್ತ ಒಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರನೇ ತಾರೀಕು ಬೆಳಗ್ಗೆ ಅಲ್ಲಿಂದ ಜೆ ಕೆ ಗ್ರೌಂಡ್ ಮೈಸೂರಲ್ಲಿ ತಲುಪ್ತೀವಿ.
ಓಕೆ ಓಕೆ
ಹಾಂ, ಅಲ್ಲಿ ಆಮರಣ ಉಪವಾಸ ಸತ್ಯಾಗ್ರಹ ಅಥವಾ ಪ್ರತಿಭಟನೆ ನಡೀತಾ ಇರ್ತದೆ.
ಹ್ಞೂ
ಈಗ ನಮ್ಮ ಉದ್ದೇಶ ಇಷ್ಟೇ, ಸರ್ಕಾರದ ಕಿವಿ ಮುಟ್ಟಿಸಿ ನಮಗೆ ಬೇಕಾದಂಥ ಕಾರ್ಯಕರ್ತರಿಗೆ ಕನಿಷ್ಠ ವೇತನ ಸಲುವಾಗಿ ನಾವು ಸುಮಾರು ವರ್ಷದಿಂದ ಪ್ರಯತ್ನ ಮಾಡ್ತಾ ಇದ್ದೀವಿ. ಆ ಪ ಆ ಬಿಸಿ ಸರ್ಕಾರ ತಟ್ಟಬೇಕು, ನಾವು ಕಾರ್ಯಕರ್ತರ ಕನಿಷ್ಠ ವೇತನ ಜಾರಿ ಆಗ್ಬೇಕನ್ನೋ ಒಂದು ಏಕೈಕ ಉದ್ದೇಶದಿಂದ ಈ ಹೋರಾಟ ಹಮ್ಮಿಕೊಳ್ಳಲಾಗಿದೆ. ಇಲ್ಲಿ ಯಾರೂ ಕೂಡ ದೊಡ್ಡವರು ಸಣ್ಣವರು ಅನ್ನೋದಿಲ್ಲ. ಸಾಮೂಹಿಕ ನಾಯಕತ್ವನ ಒಂದು ಟೈಟಲ್ ಕೊಟ್ಟಿದ್ದೀವಿ ಅಂದರೆ ಇಲ್ಲಿ ಪ್ರತಿಯೊಬ್ಬರ ಒಬ್ಬ ಗ್ರಾಮ ಪಂಚಾಯತಿ we are W ಕೂಡ ಸಾಮೂಹಿಕ ನಾಯಕತ್ವದ ನಾವು ಮುಖಂಡನೇ ಅವನು. ಪ್ರತಿಯೊಬ್ಬರು ನಾವು ಮುಖಂಡರ ತಿಳ್ಕೊಂಡು ನಾವು ಎಲ್ಲರೂ ಭಾಗಿಯಾಗಿ ಈ ಕಾರ್ಯಕ್ರಮ ಯಶಸ್ವಿ ಮಾಡುವ ಜೊತೆಗೆ ರಾಜ್ಯದ ಕಾರ್ಯಕರ್ತರಿಗೆ ನ್ಯಾಯ ಒದಗಿಸುವಂಥ ಕೆಲಸ ಮಾಡಬೇಕು. ಇಲ್ಲಿ ಆ ಸಂಘಟನೆ ಈ ಸಂಘಟನೆ ಅನ್ನೋಂಥ ಪದ ಎಲ್ಲೂ ನಾವು ಬಳಸ್ತಾ ಇಲ್ಲ. ಅನಿವಾರ್ಯ ಕಾರಣಕ್ಕಾಗಿ ಒಂದು ಸರ್ಕಾರಕ್ಕೆ ಒಂದು ಲೆಟ ಒಂದು ಲೆಟರ್ ಬೇಕು, ಬ್ಯಾನರ್ ಬೇಕು, ಒಂದು ಸಂಘ ರಿಜಿಸ್ಟರ್ಡ್ ಸಂಘಟನೆ ಬೇಕನ್ನೋ ಕಾರಣಕ್ಕಾಗಿ ನವ ಕರ್ನಾಟಕ ಸಂಘಟನೆ ಒಂದು ಬ್ಯಾನರ್ ಅಡಿಯನ್ನು ಉಪಯೋಗ ಮಾಡಿಕೊಂಡು ಎಲ್ಲರೂ ಕೂಡ ಅಣ್ಣ ತಮ್ಮರಂತೆ ನಾವು ಮುಖಂಡರುಗಳ ಭಾಗವಾಗಿ ಕೆಲಸ ಮಾಡ್ತಾ ಇದೀವಿ. ಅದೇ ರೀತಿ ಕೆಳಮಟ್ಟದಲ್ಲಿ ಇರ್ತಕ್ಕಂಥ ಜಿಲ್ಲಾ ಮಟ್ಟದ, ತಾಲೂಕು ಮಟ್ಟದ ಪದಾಧಿಕಾರಿಗಳು ಆಯಿತು ಮತ್ತು M R W, V R W ಕಾರ್ಯಕರ್ತರು ಕೂಡ ಒಂದು ಅಣ್ಣ ತಮ್ಮರಂತೆ ಒಂದು ನಮ್ಮ ಸ್ವಂತ ಹೋರಾಟದ ಇದು ನಮಗಾಗಿ ಮಾಡ್ತಕ್ಕಂಥ ಹೋರಾಟ ಅಂತ ತಿಳ್ಕೊಂಡು ಎಲ್ಲರೂ ಕಡ್ಡಾಯವಾಗಿ ಭಾಗಿಯಾಗಬೇಕಂತ ಈ ಮೂಲಕ ನಾವು ತಮ್ಮ ವಾಹಿನಿ ಮೂಲಕ ವಿನಂತಿ ಮಾಡ್ತೀವಿ.
ಧನ್ಯವಾದಗಳು ಸರ್, ವಿಶೇಷ ಚೇತನ ವಾರ್ತೆಯೊಂದಿಗೆ ಮಾತಾಡಿದ್ರೆ ಧನ್ಯವಾದಗಳು.
Thank you.